ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದು ಶುದ್ಧ ಕುಡಿಯುವ ನೀರಿನ ಘಟಕ ಲೋಕಾರ್ಪಣೆಗೊಳಿಸಿದ ಶಾಸಕಿ ರೂಪಕಲಾ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ನಾಗರಾಜ್ರವರಿಂದ ಉಚಿತ ವಾಟರ್ can ವಿತರಣೆ. ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐದು ಗ್ರಾಮಗಳಲ್ಲಿ ಶಾಸಕಿ ರೂಪಕಲಾರವರು ಶುದ್ಧ ಕುಡಿಯುವ ನೀರಿನ ಘಟಕ ಲೋಕಾರ್ಪಣೆಗೊಳಿಸಿದರು. ತಲಾ ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಐದು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರ ಬೇಡಿಕೆಯಂತೆ ಕಮ್ಮಸಂದ್ರ, ಬೊಮ್ಮಂಡ್ಲಹಳ್ಳಿ, ಗೊರ್ಲಚಿನ್ನೇನಹಳ್ಳಿ, ಕಗ್ಗಲಹಳ್ಳಿ ಹಾಗೂ ಚೀಮಲ ಬಂಡಹಳ್ಳಿಯಲ್ಲಿ ಸ್ಥಾಪಿಸಿದರು. ಆ ಮೂಲಕ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹನ್ನೊಂದು ಗ್ರಾಮಗಳಲ್ಲಿ ನೀರಿನ ಘಟಕ ಸ್ಥಾಪಿಸಿ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಮುಕ್ತಿ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕರು, ಕ್ಷೇತ್ರದ ಜನತೆಗೆ ಫ್ಲೋರೈಡ್ ಮುಕ್ತ ಶುದ್ಧ ಕುಡಿಯುವ ನೀರು ಪೂರೈಸುವುದು ನನ್ನ ಜವಾಬ್ದಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಉಳಿದ ಗ್ರಾಮಗಳಲ್ಲೂ ಘಟಕ ಸ್ಥಾಪಿಸುವುದಾಗಿ ಭರವಸೆ ನೀಡಿದರು. ಇನ್ನು ಈ ವೇಳೆ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ನಾಗರಾಜ್ರವರು ಗೊರ್ಲಚಿನ್ನೇನಹಳ್ಳಿ ಹಾಗೂ ಕಗ್ಗಲಹಳ್ಳಿ ಗ್ರಾಮಸ್ಥರಿಗೆ ಉಚಿತ ವಾಟರ್ can ಅನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾ ಸ್ವಾಮಿವೇಲ್, ಉಪಾಧ್ಯಕ್ಷ ದಾಮೋದರ್ ರೆಡ್ಡಿ, ಪಿಡಿಒ ವಸಂತ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಲಪತಿ, ಶಿವು, ರಮೇಶ್, ಮುಖಂಡರಾದ ವಿನೋದ್, ಕೆಜಿಕೋಟೆ ಆನಂದ್, ಗೋಪಾಲ್, ರಾಜಪ್ಪ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಾಧಾಕೃಷ್ಣ ರೆಡ್ಡಿ, ವಕೀಲ ಪದ್ಮನಾಭ ರೆಡ್ಡಿ, ಯರ್ಗಾನಹಳ್ಳಿ ವಿಜಯರಾಘವ ರೆಡ್ಡಿ, ಡೇರಿ ಶಿವಣ್ಣ, ಗೋಪಾಲಪ್ಪ, ಗೋವಿಂದ್ ಹಾಗೂ ಅನೇಕ ಸದಸ್ಯರು, ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ఆ షిమ్ ఏం షిల్ట్ చాలా ఫ్లోరైడ్ చాలా ఉంటా ఉంటే ఫ్లోరైడ్ చాలా ఉంటే పండ్లు ఎముకలు అంతా జల్దీ నీసిపోతాయి అని అప్పుడు అప్పుడు సైంటిఫిక్గా అప్పుడు చెప్తా ఉండే, వెయ్యి అడిల కింద పోయే నీళ్ళు తాగకూడదు, మంచిది కాదు పండ్లకి ఎముకలకి అని.
ಸಿಲ್ಟ್ ಸಿಲ್ಟ್ ಫ್ಲೋರೈಡ್ ಫ್ಲೋರೈಡ್ ಸಿಲ್ಟ್ ಕಟ್ಟಾಯ್ತು ಪೈಪುಗಳಿಗೆಲ್ಲ.
అప్పుడు అనుకుంటున్నాను ప్రతి ఊర్లో ఇట్లా తాగే నీళ్ళు పెట్టాలి మేడం, మీరంతా చెరువులకి నీళ్ళు చెరువుల్లో నీళ్ళు ఉండాల, అట్లా పనే చేయాల ఫస్ట్ అని. ఇప్పుడు కమ్మసంద్ర పంచాయతీలో ఎన్ని పంచాయతీలు ఉంది అన్ని పంచాయతీలను మేము ప్రతి ఊరు ఇడకుండా వేసినామంటే కమ్మసంద్ర పంచాయతీలో మాత్రం ఎన్ని ఊర్లు ఉన్నాయో అన్ని ఊర్లను ఫిల్టర్ వేయించినారు నాగరాజ్ అని పదే పదే.
ಇಲ್లంటే ఐదేండ్లకు ముందు మన గవర్నమెంట్ అప్పుడు ಅಂತ ರೂಪಾ Shashidhar ಮೇಡಮ್ನವರ ಅಮೃತ ಹಸ್ತದಿಂದ ಇವತ್ತು ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಐದು ಕಡೆ ಫಿಲ್ಟರ್ ಆಗ್ತಾ ಇದೆ ಇವತ್ತು ಉದ್ಘಾಟನೆ ಕಾರ್ಯಕ್ರಮ. ಕಮ್ಮಸಂದ್ರ, ಬೊಮ್ಮಂಡಳ್ಳಿ, ಕಗ್ಲಳ್ಳಿ, ಗೊಲ್ಚೆನಹಳ್ಳಿ ಮತ್ತು ಚಿವನ್ಮಂಡಳ್ಳಿ ಐದು ಕಡೆನೂ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ ಮೇಡಮ್ನವರು. ಮೇಡಮ್ನವರು ತುಂಬ ದಿನಗಳ ಕನಸಾಗಿತ್ತು ಇದೆಲ್ಲ, ಎಲ್ಲರೂ ಒಳ್ಳೆ ನೀರು ಕುಡಿಬೇಕು, ನಾವೇ ಅಲ್ಲ ಎಲ್ಲರೂ ಬಡವರು ಸಹ ಒಳ್ಳೆ ನೀರು ಕುಡಿಬೇಕು ಅಂತೇಳಿ ಮೇಡಮ್ನವರು ಮನಸ್ಸಿನಲ್ಲಿತ್ತು. ಅದು ಐದು ವರ್ಷ ಮುಂಚೆ ನಮ್ಮ ಸರ್ಕಾರ ಇಲ್ಲ, ಇಷ್ಟು ಬಜೆಟ್ ತಗೊಂಬರೋಕೆ ಆಗ್ತಾ ಇಲ್ಲ. ಆದರೆ ಇವಾಗ ನಮ್ಮ ಸರ್ಕಾರ ಇರೋದ್ರಿಂದ ಮೇಡಮ್ನವರು ಪ್ರತಿ ಹಳ್ಳಿನಲ್ಲಿ ಕೂಡ ಮೊನ್ನೆ ಅದು ಮುಂಚೆ ಒಂದು ಮೂರು ಕಡೆ ಫಿಲ್ಟರ್ ಓಪನ್ ಮಾಡಿದ್ವಿ, ಅದಕ್ಕೆ ಮುಂಚೆ ಒಂದು ಮೂರು ಕಡೆ ಇತ್ತು ನಮ್ಮದು. ಇವಾಗ ಐದು ಕಡೆ ಒಂದೇ ಟೈಮ್ ಐದು ಕಡೆ ಐದು ಫಿಲ್ಟರ್ನ ಓಪನ್ ಮಾಡ್ತಾ ಇದ್ದಾರೆ ಮೇಡಮ್ನವರು. ಇದು ಜ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗ್ತಾ ಇದೆ.
ಒಂದು ಫಿಲ್ಟರ್ ಇವತ್ತು ಅರವತ್ತು ಲಕ್ಷ ನಮ್ಮ ಗ್ರಾಮ ಪಂಚಾಯತಿಗೆ ವೆಚ್ಚ ವೆಚ್ಚದಲ್ಲಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಐದು ಕಡೆ ಫಿಲ್ಟ್ರು. ಒಂದು ಫಿಲ್ಟ್ರ್ ಬಂದು ಹನ್ನೆರಡು ಸಾವಿರ, ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ. ಇದು ಐದು ಫಿಲ್ಟ್ರಿಗೆ ಅರವತ್ತು ಲಕ್ಷ ವೆಚ್ಚದಲ್ಲಿ ಇವತ್ತು ಮೇಡಮ್ನವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ.
ನಾರಾಯಣ ಅರವತ್ತು ಮಾಡಿದ್ದಾರೆ
ಅವರಿಗೆ ನಮ್ಮ ಬೊಮ್ಮಂಡಳ್ಳಿ ಪರವಾಗಿ, ನಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವ್ರ ಪರವಾಗಿ ಪೂರ್ವಕ ನಮಸ್ಕಾರಗಳು ಹೇಳ್ತಾರೆ.
ಪಂಚಾಯಿತಿ ಪರವಾಗಿ.
విశేషం అప్పుడు మాతో మాట తీసుకోండి, నేను హంత హంతంగా ఆ మాటని ఉడిపించుకునే ప్రయత్నం చేస్తా ఉన్నాను.
ఆ ప్రకారం చేసుకొని వస్తా ఉన్నారు వాళ్ళు. ఇన్నాళ్ళు వడగట్టా ఉంటుంది నీళ్ళు. ఇప్పుడు ఎవరు బట్ పంచాయతీ వడగట్టేవాళ్ళు అందుకు లేదని మేడమే ఫిల్టర్ చేయండి పన్నెండు పన్నెండు లక్షలు ఇచ్చి డ్యామ్ పెట్టుకోండి.
ಆಯಿತು,
కార్డ్ చేసిండారు. మీ కార్డు మీకు ఈ కార్డు రీఛార్జ్ చేసుకునేది అంతే ఉంటుంది. నూరు రూపాయలు, యాభై రూపాయలు, ఇన్నూరు రూపాయలు. ఈ కార్డు ఎంత దినం ఉంటుందో, ఎంత వాడతారో అంత ఇది.
మీ నీళ్ళు ఎంత వాచిస్తే ఎంత వాడుకుంటే అంత.
ఒక క్యాన్కి ఐదు రూపాయలు కట్ అవుతుందమ్మా.
అంతే.
ఒక అవతల మీరు నీళ్ళు తీసుకుంటే ఎంత అవుతుంది
నువ్వు మాట్లాడమ్మా, మెంబర్ కదా.
ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಮೇಡಮ್, ಒಂದು ಲೀಟ್ರಿಗೆ.
ಇವ್ರು ಹೇಳಿ ಮೇಡಮ್, ನೀರಿಂದ ಏನು ಉಪಯೋಗ?
ಕೊಡ್ತೀಯಮ್ಮ, ಎಲ್ಲರಿಗೂ ಕೊಡು.
ಇನ್ನದು ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಈಗ ಅವ್ರಿಗೆ ಹೇಳು, ಏನಕ್ಕೆ ಈ ನೀರು ಯೂಸ್ ಮಾಡಬೇಕು ಅಂತ ಹೇಳು ಬೇಗ.
ಎಲ್ರಿಗೂ ನಮಸ್ಕಾರ.
ನೀರು ಏನಕ್ಕೆ ಯೂಸ್ ಮಾಡಬೇಕು?
ಇವತ್ತು ಕಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಪಂಚಾಯತ್ ಐದು ಕಡೆ ಇವತ್ತು ಆರ್ ಒ ಪ್ಲಾಂಟನ್ನು ಓಪನ್ ಮಾಡ್ತಾ ಇದ್ದಾರೆ ಮೇಡಮ್ನವರು. ನಮ್ಮ ಜನಪ್ರಿಯ ಶಾಸಕರು ರೂಪಾ ಶ್ರೀಧರ್ ಮೇಡಮ್ನವರ ಅಮೃತ ಹಸ್ತದಿಂದ ಇವತ್ತು ಐದು ಕಡೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಮ್ಮಸಂದ್ರ, ಎರಡನೇ ಚೂನ್ ಬಂಡಳ್ಳಿ, ಮೂರನೇ ಬೊಮ್ಮಂಡಳ್ಳಿ, ಗೊಲ್ಚಿನಹಳ್ಳಿ, ಕಗ್ಗಲಹಳ್ಳಿ, ಐದು ಕಡೆ ವಾಟರ್ ಪ್ಲಾಂಟು ಇವತ್ತು ಆರು ಲ ಅರವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಆರ್ ಒ ಪ್ಲಾಂಟಿಗೆ ಹನ್ನೆರಡು ಲಕ್ಷ ಮೇಡಮ್ನವರು ಅಮೃತ ಹಸ್ತದಿಂದ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಮೇಡಮ್ನವರು ನಮಗೆ ಯಾವುದೇ ಕೆಲಸ ಕೇಳಿದ್ಲು ಸ್ಪಂದಿಸಿದ್ದಾರೆ.
ಫ್ಲೋರೈಡ್ ಕಂಟೆಂಟ್ಸ್ ಇರುತ್ತೆ ಹಳ್ಳಿಗಳಲ್ಲಿ.
ಒಂದು ಐಮಾಸ್ ಲೈಟು ಬೇಕು ಅಂದ್ ಮೇಡಮ್, ಈ ಚಿಕ್ಕ ವಿಲೇಜ್ ಆದ್ರೂ ನಮಗೊಂದು ಐಮಾಸ್ ಲೈಟ್ ಬೇಕು ಮೇಡಮ್ ಅಂತ ಕೇಳಿದ್ರೆ ಐಮಾಸ್ ಲೈಟ್ ಒಂದು ಕೊಟ್ಟರು. ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ವಾಟರ್ ಫಿಲ್ಟರ್ ಏನಪ್ಪ ಇದು ನಮಗೆ ಇದರಿಂದ ಸಮಸ್ಯೆಗಳಾಗ್ತಾ ಇತ್ತು ಅಂದರೆ, ಇದು ಫ್ಲೋ ರೇಟ್ ಸಾವಿರದ ಐನೂರು ಸಾವಿರದ ಇನ್ನೂರು ಅಡಿಯಿಂದ ನೀರು ಬರ್ತಾ ಇತ್ತಲ್ವ, ಅದರಿಂದ ಫ್ಲೋ ರೇಟ್ ಜಾಸ್ತಿ ಆಗಿ ನಾವು ಶಿಲ್ಟ್ ಅಂತೀವಿ ಊರ ಕಡೆ, ಶಿಲ್ಟ್ ಕಟ್ತಾ ಇತ್ತು ಪೈಪ್ಗಳು. ನೀವು ನೋಡಿದ್ದೀರಾ, ಬೋರ್ ಪೈಪ್ಗಳು ಶಿಲ್ಟ್ ಕಟ್ಬಿಡ್ತಾ ಇತ್ತು ಒಂದು ಇಂಚಷ್ಟು. ಅದರಿಂದ ಎಲ್ಲ ಬಡವರು ಒಳ್ಳೆ ನೀರು ಕುಡಿಬೇಕು, ನಾವೇ ಎಲ್ಲ ಎಲ್ಲರೂ ಕುಡಿಬೇಕು, ಬಡವ ಕಟ್ಟ ಕಡೆಯವರು ಒಳ್ಳೆ ನೀರು ಕುಡಿಬೇಕಂತ ಹೇಳಿ ಮೇಡಮ್ನವರ ಒಂದು ಎಷ್ಟೋ ದಿನಗಳ ಕನಸಾಗಿತ್ತು. ನಮ್ಮ ಸರ್ಕಾರ ಇದಕ್ಕೆ ಮುಂಚೆ ಐದೇ ಐದು ವರ್ಷಕ್ಕೆ ಮುಂಚೆ ನಮ್ಮ ಸರ್ಕಾರ ಇಲ್ಲ, ಅವತ್ತೇ ನಾವು ಬೇಡಿಕೆ ಇಟ್ಟಿದ್ವಿ ಮೇಡಮ್ನವ್ರ ಹತ್ರ, ಇಡೀ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆನೂ ಮಾಡೋಣ ಅಂತ ಹೇಳಿದ್ರು. ಹನ್ನೆರಡು ನಮ್ಮ ಪಂಚಾಯತಿಗೆ ಹನ್ನೊಂದು ವಿಲೇಜ್ ಬರುತ್ತೆ, ಹನ್ನೊಂದು ವಿಲೇಜಿನಲ್ಲಿ ಫಿಲ್ ಮಾಡಿದ್ದಾರೆ, ಎಲ್ಲ ಕಡೆನೂ ಆರ್ ಒ ಪ್ಲಾಂಟ್ ಆಯ್ತು ಈಗ. ಇದರಿಂದ ಬಡವರಿಗೆ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲ ಆಗ್ತಾ ಇದೆ ಅಂತ ನಾವು ಮೇಡಮ್ನವ್ರು ಕೇಳ್ಕೊಂಡಾಗ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಗೊಲ್ಚಿನಹಳ್ಳಿ ಪರವಾಗಿ, ನಮ್ಮೆಲ್ಲರ ಪರವಾಗಿ ಮೇಡಮ್ನವ್ರಿಗೆ ಹೃತ್ಪೂರ್ವಕ ವಂದನೆಗಳು ಹೇಳ್ತಾ ಇದ್ದೀನಿ.
ಐದು ಕಡೆ ಆರ್ ಒ ಪ್ಲಾಂಟು ಉದ್ಘಾಟನೆ ಮಾಡಿದ್ದಾರೆ. ಮೇಡಮ್ನವ್ರಿಗೆ ಕಗ್ನಳ್ಳಿ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮೆಲ್ಲರ ಪರವಾಗಿಯೇ ಸ್ವಾಗತವನ್ನು ಕೋರ್ತಾ, ಈ ಒಂದು ಚಿಕ್ಕ ವಿಲೇಜ್ಗೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಆರ್ ಒ ಪ್ಲಾಂಟು ಮತ್ತು ಒಂದು ಐಮಾಸ್ ಲೈಟ್ ಉದ್ಘಾಟನೆ ಬರಬೇಕಾಗಿತ್ತು. ಎಲೆಕ್ಷನ್ ಟೈಮ್ ಹತ್ರ ಬಂದಾಗ ಮೇಡಮ್ನವ್ರು ಬಂದಿಲ್ಲ. ಅದನ್ನು ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ ಶಿಲ್ವಣ್ಣು ನಾವೆಲ್ಲ ಊರೆಲ್ಲ ಸೇರಿ I high mast ಲೈಟನ್ನು ಉದ್ಘಾಟನೆ ಮಾಡಿದ್ವಿ. ಇವತ್ತು ಮೇಡಮ್ನವ್ರಿಗೆ ಮೇಡಮ್ ಆರ್ ಒ ಪ್ಲಾಂಟ್ ಬೇಕು, ಇಲ್ಲಿ ಫ್ಲೋರೆಟ್ಟು ಮತ್ತು ಶಿಲ್ಟು ಜಾಸ್ತಿ ಇದೆ ಈ ಕಡೆ ಬೋರ್ಗಳಲ್ಲಿ, ತುಂಬ ಬಡವರಿದ್ದಾರೆ ಈ ಊರಲ್ಲಿ ಅಂತ ಮೇಡಮ್ನವರು ನಾನು ಕೇಳಿದಾಗ ನಾಗರಾಜಣ್ಣ ಫಿಲ್ಟ್ರ್ ಮಾಡೋಣ, ಐಮಾಸ್ ಲೈಟ್ ಹಾಕೋಣ ಅಂದರು. ಐಮಾಸ್ ಲೈಟ್ ಆಯಿತು ಮತ್ತು ಫಿಲ್ಟ್ರ್ ಇವತ್ತು ಹಾಕ್ಕೊಟ್ಟಿದ್ದಾರೆ. ಅದರಿಂದ ನಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಮೇಡಮ್ನವ್ರಿಗೆ ಮತ್ತೊಮ್ಮೆ ನಮಸ್ಕಾರಗಳು ಹೇಳ್ತಾ ಇದ್ದೀನಿ.